오늘날 하나님의 참된 가르침을 올바르게 이해하고 들을 수 있는 영적인 눈과 영적인 귀와 영적인 그 마음문을 갖지 못한 사람들이라면 성경의 예언이 눈앞에서 바로 실행되고 있는데도 불구하고 이게 예언의 실현인지 아니면 일상생활의 한 부분인지 이걸 가려내지를 못하는 것입니다.
ಇತ್ತೀಚಿನ ದಿನಗಳಲ್ಲಿ ದೇವರ ನಿಜವಾದ ಬೋಧನೆಗಳನ್ನು ನಿಖರವಾಗಿ ಅರ್ಥಮಾಡಿಕೊಳ್ಳಲು ಮತ್ತು ಆಲಿಸಲು ಆತ್ಮಿಕ ಕಣ್ಣುಗಳು, ಆತ್ಮಿಕ ಕಿವಿಗಳು ಮತ್ತು ತೆರೆದ ಆತ್ಮಿಕ ಹೃದಯವನ್ನು ಹೊಂದಿರದವರಿಗೆ ಈ ಪ್ರವಾದನೆಗಳು ಅವರ ಕಣ್ಣುಗಳ ಮುಂದೆಯೇ ನೆರವೇರುತ್ತಿದ್ದರೂ ತೆರೆದುಕೊಳ್ಳುವ ಘಟನೆಗಳು ಸತ್ಯವೇದದಲ್ಲಿರುವ ಪ್ರವಾದನೆಗಳ ನೆರವೇರಿಕೆಯೇ ಅಥವಾ ಅವರ ದೈನಂದಿನ ಜೀವನದ ಕೆಲವು ಭಾಗಗಳೇ ಎಂಬುದನ್ನು ಗ್ರಹಿಸಲು ಸಾಧ್ಯವಾಗುವುದಿಲ್ಲ.
구원자로 이 땅에 오셔서 만나의 실체로 내가 왔노라고 예수님께서 강조하고 계시는 대목이 있습니다.
ಈ ಭೂಮಿಗೆ ರಕ್ಷಕನಾಗಿ ಬಂದ ಯೇಸು ತಾನೇ ಮನ್ನದ ಸತ್ಯತ್ವ ಎಂದು ಒತ್ತಿ ಹೇಳಿದ ಒಂದು ಭಾಗ ಸತ್ಯವೇದದಲ್ಲಿದೆ.
요한복음 6장 48절에 보시면
ಯೋಹಾನನು ಪುಸ್ತಕ ಅಧ್ಯಾಯ 6 ವಚನ 48ರಲ್ಲಿ ಯೇಸು ಹೀಗೆ ಹೇಳುತ್ತಾರೆ,
내가 곧 생명의 떡이라.
ಜೀವ ಕೊಡುವ ರೊಟ್ಟಿ ನಾನೇ. ನಿಮ್ಮ ಹಿರಿಯರು ಅಡವಿಯಲ್ಲಿ ಮನ್ನಾ ತಿಂದರೂ ಸತ್ತುಹೋದರು.
너희 조상들은 광야에서 만나를 먹었으므로 죽었거니와 이는 하늘에서 내려온 떡이니 사람으로 하여금 먹고 죽지 아니하게 하는 것이라.
ಪರಲೋಕದಿಂದ ಇಳಿದು ಬರುವ ರೊಟ್ಟಿ ಎಂಥದಂದರೆ ಅದನ್ನು ತಿಂದವನು ಸಾಯುವುದಿಲ್ಲ. ಪರಲೋಕದಿಂದ ಇಳಿದು ಬರುವ ಜೀವವುಳ್ಳ ರೊಟ್ಟಿಯೂ ನಾನೇ. ಈ ರೊಟ್ಟಿಯನ್ನು ಯಾವನಾದರೂ ತಿಂದರೆ ಏನಾಗುತ್ತದೆ?
나는 하늘로서 내려온 산떡이니 사람이 이 떡을 먹으면 어떻게 된다고요?
ಅವನು ಸದಾಕಾಲ ಬದುಕುವನು. ಮತ್ತು ನಾನು ಕೊಡುವ ರೊಟ್ಟಿ ನನ್ನ ಮಾಂಸವೇ, ಅದನ್ನು ಲೋಕದ ಜೀವಕ್ಕೋಸ್ಕರ ಕೊಡುವೆನು ಎಂದು ಹೇಳಿದನು.
영생하리라. 나의 줄 것은 곧 세상의 생명을 위한 내 살이로라 하시니라.
ಆಗ ಯೆಹೂದ್ಯರು, ಇವನು ತನ್ನ ಮಾಂಸವನ್ನು ನಮಗೆ ಹೇಗೆ ತಿನ್ನುವುದಕ್ಕೆ ಕೊಟ್ಟಾನು ಎಂದು ತಮ್ಮ ತಮ್ಮೊಳಗೆ ವಾಗ್ವಾದ ಮಾಡುತ್ತಿರಲು ಯೇಸು ಅವರಿಗೆ, ನಿಮಗೆ ನಿಜನಿಜವಾಗಿ ಹೇಳುತ್ತೇನೆ, ನೀವು ಮನುಷ್ಯಕುಮಾರನ ಮಾಂಸವನ್ನು ತಿನ್ನದೆ ಅವನ ರಕ್ತವನ್ನು ಕುಡಿಯದೆ ಹೋದರೆ ನಿಮ್ಮೊಳಗೆ ಜೀವವಿಲ್ಲ.
이러므로 유대인들이 서로 다투어 가로되 이 사람이 어찌 능히 제 살을 우리에게 주어 먹게 하겠는가? 예수께서 이르시되 진실로 너희에게 이르노니 인자의 살을 먹지 아니하고 인자의 피를 마시지 아니하면 너희 속에 생명이 없느니라.
ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯ ಜೀವವನ್ನು ಹೊಂದಿದ್ದಾನೆ ಮತ್ತು ನಾನು ಅವನನ್ನು ಕಡೆದಿನದಲ್ಲಿ ಎಬ್ಬಿಸುವೆನು.
내 살을 먹고 내 피를 마시는 자는 영생을 가졌고 마지막 날에 내가 그를 다시 살릴 것이라 하고 했습니다.
ಅವರು ಮನ್ನದ ಬಗ್ಗೆ ವಿವರಿಸುವುದನ್ನು ಮುಂದುವರಿಸುತ್ತಾರೆ.
만나에 대한 설명을 계속 지금 이어가고 계십니다.
ವಚನ 55 ನೋಡೋಣ.
55절의 말씀 보시면 내 살은 참된 양식이요 내 피는 참된 음료로다.
ಯಾಕಂದರೆ ನನ್ನ ಮಾಂಸವೇ ನಿಜವಾದ ಆಹಾರ, ನನ್ನ ರಕ್ತವೇ ನಿಜವಾದ ಪಾನ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನನ್ನಲ್ಲಿ ಇರುತ್ತಾನೆ, ನಾನು ಅವನಲ್ಲಿ ಇರುತ್ತೇನೆ.
내 살을 먹고 내 피를 마시는 자는 내 안에 거하고 나도 그 안에 거하나니 살아계신 아버지께서 나를 보내심에 내가 아버지로 인하여 사는 것 같이 나를 먹는 그 사람도 나로 인하여 살 것이라 하고 했습니다.
ಜೀವ ಸ್ವರೂಪನಾದ ತಂದೆಯು ನನ್ನನ್ನು ಕಳುಹಿಸಿಕೊಟ್ಟಿರಲಾಗಿ ನಾನು ತಂದೆಯಿಂದ ಜೀವಿಸುತ್ತೇನೆ, ಅದರಂತೆ ನನ್ನನ್ನು ತಿನ್ನುವವನೇ ನನ್ನಿಂದ ಜೀವಿಸುವನು. ಆ ಸಮಯದಲ್ಲಿ ಯೆಹೂದ್ಯರು, ನೀನು ಪರಲೋಕದಿಂದ ಇಳಿದು ಬಂದ ಮೆಸ್ಸಿಯನಾದ ಕ್ರಿಸ್ತನು ಎಂದು ನಮಗೆ ಹೇಗೆ ತಿಳಿಯುವುದು ಎಂದು ಕೇಳಿದರು ಮತ್ತು ಮೊದಲು ಆ ಸಲಹೆಯನ್ನು ನೀಡಿದರು.
당대 유대인들이 당신이 하늘에서 내려온 메시아요 그리스도라는 사실을 어떻게 알겠습니까? 라고 했을 때 그들이 먼저 제안을 했습니다.
ಆಗ ಯೆಹೂದ್ಯರು ಯೇಸುವಿಗೆ, ನಮ್ಮ ಹಿರಿಯರು ಅಡವಿಯಲ್ಲಿ ಮನ್ನಾ ತಿಂದರು,
유대인들이 먼저 제안하기를 우리 조상들은 광야에서 그 신비의 양식인 만나까지 다 먹었는데 당신이 그런 어떤 표적이라도 우리한테 보여줄 수 있습니까?
ನೀವು ನಮಗೆ ಅಂತಹ ಒಂದು ಚಿಹ್ನೆಯನ್ನು ತೋರಿಸಬಹುದೇ ಎಂದು ಕೇಳಿದರು. ಅವರ ಸಲಹೆಗೆ ಪ್ರತ್ಯುತ್ತರವಾಗಿ ಯೇಸು, ನೀವು ಮರ್ಮದ ಆಹಾರ ಎಂದು ಕರೆಯುವ ಮನ್ನಾ ನನ್ನನ್ನು ಮಾತ್ರ ಸೂಚಿಸುತ್ತದೆ ಎಂದು ಹೇಳಿದರು.
예수님께서 너희가 그 신비의 양식이라고 하는 그 만나가 다른 사람 아닌 나를 가리킨 것이다. 내 살을 먹고 내 피를 마시면 영생을 갖지 못해.
ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯಜೀವವನ್ನು ಹೊಂದಿದ್ದಾನೆ.
내 살을 먹지 아니하고 내 피를 마시지 아니하면 생명이 없다.
ನೀವು ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯದ ಹೊರತು ನಿಮ್ಮೊಳಗೆ ಜೀವವಿಲ್ಲ.
그리고 나의 이 말을 믿는 자는 영생을 갖게 될 것이다.
ನನ್ನ ಮಾತುಗಳನ್ನು ನಂಬುವವರು ನಿತ್ಯಜೀವವನ್ನು ಪಡೆಯುವರು ಎಂದು ಅವರು ಹೇಳಿದರು. ಈ ರೀತಿಯಾಗಿ ಯೇಸು ಯೋಹಾನನು 6ರಲ್ಲಿ ತನ್ನ ಸುತ್ತಲಿನವರಿಗೆ ಮನ್ನದ ಬಗ್ಗೆ ವಿವರಿಸುವುದನ್ನು ಮುಂದುವರಿಸಿದರು.
이와 같은 그 내용의 만나에 대한 것을 요한복음 6장에서 계속적으로 설명하고 있습니다. 예. 그러나 이와 같은 그 말씀을 다 들었던 유대인들은 예수님을 하나씩 둘씩 떠나기 시작했습니다.
ಎಷ್ಟಾದರೂ ಯೇಸು ಹೇಳಿದ ವಾಕ್ಯಗಳನ್ನು ಕೇಳಿದ ನಂತರ ಯೆಹೂದ್ಯರು ಒಬ್ಬೊಬ್ಬರಾಗಿ ಆತನನ್ನು ಬಿಟ್ಟು ಹೋಗಲಾರಂಭಿಸಿದರು. ಓದಲು ಮುಂದುವರಿಸೋಣ.
계속 보시죠.
ಯಾಕಂದರೆ ನನ್ನ ಮಾಂಸವೇ ನಿಜವಾದ ಆಹಾರ, ನನ್ನ ರಕ್ತವೇ ನಿಜವಾದ ಪಾನ.
내 살은 참된 양식이요 내 피는 참된 음료로다.
ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನನ್ನಲ್ಲಿ ಇರುತ್ತಾನೆ, ನಾನು ಅವನಲ್ಲಿ ಇರುತ್ತೇನೆ.
내 살을 먹고 내 피를 마시는 자는 내 안에 거하고 나도 그 안에 거하느니라.
ಜೀವ ಸ್ವರೂಪನಾದ ತಂದೆಯು ನನ್ನನ್ನು ಕಳುಹಿಸಿಕೊಟ್ಟಿರಲಾಗಿ ನಾನು ತಂದೆಯಿಂದ ಜೀವಿಸುತ್ತೇನೆ, ಅದರಂತೆ ನನ್ನನ್ನು ತಿನ್ನುವವನೇ ನನ್ನಿಂದ ಜೀವಿಸುವನು.
살아계신 아버지께서 나를 보내심에 내가 아버지로 인하여 사는 것 같이 나를 먹는 그 사람도 나로 인하여 살리라.
ಪರಲೋಕದಿಂದ ಇಳಿದು ಬಂದ ರೊಟ್ಟಿ ಇದೆ.
이것은 하늘로 내려온 떡이니 조상들이 먹고도 죽은 그것과 같지 않기를 이 떡을 먹는 자는 영원히 살리라.
ನಿಮ್ಮ ಹಿರಿಯರು ಮನ್ನಾ ತಿಂದರೂ ಸತ್ತರು, ಇದು ಹಾಗಲ್ಲ, ಈ ರೊಟ್ಟಿಯನ್ನು ತಿನ್ನುವವನು ಸದಾಕಾಲ ಜೀವಿಸುವನು ಎಂದು ಹೇಳಿದನು. ಯೇಸು, ನಿಮ್ಮ ಹಿರಿಯರು ಮನ್ನಾ ತಿಂದರು, ಆದರೆ ಅವರೆಲ್ಲರೂ ಸತ್ತುಹೋದರು.
조상들이 먹은 떡은 먹고 다 죽었지만 하늘에서 내려온 참만나인 나를 먹는 사람들은 영원히 살 것이라고 했습니다.
ಎಷ್ಟಾದರೂ ಪರಲೋಕದಿಂದ ಇಳಿದು ಬಂದ ನಿಜವಾದ ಮನ್ನವಾದ ನನ್ನನ್ನು ತಿನ್ನುವವನು ಶಾಶ್ವತವಾಗಿ ಬದುಕುವನು ಎಂದು ಹೇಳಿದರು.
그러니 60절에 제자 중에 여럿이 듣고 말하되 이 말씀이 어렵도다.
ವಚನ 60. ಆತನ ಶಿಷ್ಯರಲ್ಲಿ ಅನೇಕರು ಇದನ್ನು ಕೇಳಿ, ಇದು ಕಠಿಣವಾದ ಮಾತು, ಇದನ್ನು ಯಾರು ಕೇಳಾರು ಅಂದುಕೊಂಡರು.
누가 들을 수 있느냐 하고 이렇게 수군거리기 시작했습니다.
ಅವರು ಪಿಸುಗುಟ್ಟಲು ಪ್ರಾರಂಭಿಸಿದರು. ಯೇಸು ತನ್ನ ಶಿಷ್ಯರು ಇದಕ್ಕೆ ಗುಣುಗುಟ್ಟುತ್ತಾರೆಂದು ತನ್ನಲ್ಲಿ ತಿಳುಕೊಂಡು ಅವರಿಗೆ, ಈ ಮಾತಿನಿಂದ ನಿಮಗೆ ಬೇಸರವಾಯಿತೋ?
예수께서 스스로 제자들이 이 말씀에 대하여 수군거리는 줄 아시고 가라사대 이 말이 너희에게 걸림이 되느냐?
ಹಾಗಾದರೆ ಮನುಷ್ಯಕುಮಾರನು ತಾನು ಮೊದಲು ಇದ್ದಲ್ಲಿಗೆ ಏರಿ ಹೋಗುವುದನ್ನು ನೀವು ನೋಡಿದರೆ ಏನನ್ನುವಿರಿ?
그러면 너희가 인자의 이전에 있던 곳으로 올라가는 것을 볼 것 같으면 어찌하려니까?
ಬದುಕಿಸುವಂಥದು ಆತ್ಮವೇ, ಮಾಂಸವು ಯಾವುದಕ್ಕೂ ಬರುವುದಿಲ್ಲ. ನಾನು ನಿಮಗೆ ಹೇಳಿರುವ ಮಾತುಗಳೇ ಆತ್ಮವಾಗಿಯೂ ಜೀವವಾಗಿಯೂ ಅವೆ.
살리는 것은 영이니 육은 무익하니라. 내가 너희에게 이른 이 말이 영이요 생명이라. 예수님은 지금까지 전부 진실된 가르침을 펼쳤습니다.
ಅಲ್ಲಿಯವರೆಗೆ ಯೇಸು ಸತ್ಯವನ್ನು ಬಿಟ್ಟು ಬೇರೇನನ್ನು ಕಲಿಸುತ್ತಿರಲಿಲ್ಲ. ಆದರೂ ಅವರು ಇನ್ನೂ ಗೊಂದಲಕ್ಕೊಳಗಾಗಿ ಅವರ ಬೋಧನೆಗಳನ್ನು ನಂಬುತ್ತಿರಲಿಲ್ಲ.
이들은 너무나도 의아해하고 믿지를 못하고 있었습니다.
ವಚನ 64 ನೋಡೋಣ.
64절의 말씀 보시면 그러나 너희 중에 믿지 아니하는 자들이 있느니라 하시니 이는 예수께서 믿지 아니한 자들이 누구이며 자기를 팔 자가 누군지 처음부터 아시니라.
ಆದರೆ ನಿಮ್ಮಲ್ಲಿ ಕೆಲವರು ನಂಬದವರಾಗಿದ್ದಾರೆ ಅಂದನು. ನಂಬದವರು ಇಂಥವರು, ತನ್ನನ್ನು ಹಿಡುಕೊಡುವವನು ಇಂಥವನು ಎಂಬುದು ಯೇಸುವಿಗೆ ಮೊದಲಿನಿಂದ ತಿಳಿದಿತ್ತು.
또 가라사대 이러므로 전에 너희에게 말하기를 내 아버지께서 오게 하여 주지 아니하시면 누구든지 내게 올 수 없다 하였노라 하시니라.
ಮತ್ತು ಆತನು, ತಂದೆಯ ಅನುಗ್ರಹವಿಲ್ಲದೆ ಯಾರೂ ನನ್ನ ಬಳಿಗೆ ಬರಲಾರರು ಎಂಬುದನ್ನು ನಾನು ನಿಮಗೆ ಅದರ ದೆಸೆಯಿಂದಲೇ ಹೇಳಿದೆನು ಅಂದನು. ಅಂದಿನಿಂದ ಆತನ ಶಿಷ್ಯರಲ್ಲಿ ಅನೇಕರು ಹಿಂಜರಿದು ಆತನ ಕೂಡ ಸಂಚಾರ ಮಾಡುವುದನ್ನು ಬಿಟ್ಟರು.
이러므로 제자 중에 많이 물러가고 다시 그와 함께 다니지 아니하더라.
ಯೇಸು ಇದನ್ನು ನೋಡಿ ತನ್ನ 12 ಮಂದಿಯನ್ನು, ನೀವು ಸಹ ಹೋಗಬೇಕೆಂದಿದ್ದೀರಾ ಎಂದು ಕೇಳಿದ್ದಕ್ಕೆ ಸಿಮೋನ್ ಪೇತ್ರನು, ಸ್ವಾಮೀ, ನಿನ್ನನ್ನು ಬಿಟ್ಟು ನಾವು ಇನ್ನಾರ ಬಳಿಗೆ ಹೋಗೋಣ?
예수께서 12 제자에게 이르시되 너희도 가려 하느냐? 시몬 베드로가 대답하되 주여, 영생의 말씀이 계심에 우리가 네게로 가오리까라고 했습니다.
ನಿನ್ನಲ್ಲಿ ನಿತ್ಯಜೀವವನ್ನು ಉಂಟುಮಾಡುವ ವಾಕ್ಯಗಳುಂಟು.
많은 사람들은 예수님의 이와 같은 가르침의 말씀을 이해하지 못하고 하나씩 둘씩 다 떠나갔습니다.
ಅನೇಕ ಜನರು ಯೇಸುವಿನ ವಾಕ್ಯಗಳ ಬೋಧನೆಗಳನ್ನು ಅರ್ಥಮಾಡಿಕೊಳ್ಳದೆ ಒಬ್ಬೊಬ್ಬರಾಗಿ ಅವರನ್ನು ತೊರೆದರು. ಆದ್ದರಿಂದಲೇ ಆತನ ಶಿಷ್ಯರಲ್ಲಿ ಅನೇಕರು ಹಿಂಜರಿದು ಆತನ ಕೂಡ ಸಂಚಾರ ಮಾಡುವುದನ್ನು ಬಿಟ್ಟರು ಎಂದು ಬರೆಯಲಾಗಿದೆ.
결국 많이 물러가고 다시는 그와 함께 다니지 않더라고 했습니다. 생각의 동행의 역사가 끝이 나버렸습니다.
ದೇವರಲ್ಲಿ ಅವರ ನಂಬಿಕೆಯ ಪ್ರಯಾಣ ಕೊನೆಗೊಂಡಿತ್ತು. ಆದರೆ ಅವರ ಶಿಷ್ಯರು ಏನು ಹೇಳಿದರು?
그 제자들은 뭐라고 했습니까? 영생의 말씀이 계시며 우리가 네게로 가오리까?
ನಿನ್ನನ್ನು ಬಿಟ್ಟು ನಾವು ಇನ್ನಾರ ಬಳಿಗೆ ಹೋಗೋಣ? ನಿನ್ನಲ್ಲಿ ನಿತ್ಯಜೀವವನ್ನು ಉಂಟುಮಾಡುವ ವಾಕ್ಯಗಳುಂಟು, ನೀನು ದೇವರು ಪ್ರತಿಷ್ಠಿಸಿದವನೇ ಎಂದು ನಾವು ನಂಬಿದ್ದೇವೆ ಮತ್ತು ತಿಳಿದಿದ್ದೇವೆ.
우리가 주는 하나님의 거룩하신 자신 줄 믿고 알았사옵나이다. 그 가르침의 말씀을 믿는 자들과 믿지 아니하는 자들이 극명하게 이제 나누어지는 그 장면을 우리가 또 볼 수가 있는 것이죠.
ಅವರ ಬೋಧನೆಗಳನ್ನು ನಂಬಿದವರು ಮತ್ತು ನಂಬದವರ ನಡುವೆ ನಾವು ಸ್ಪಷ್ಟವಾದ ವಿಭಜನೆಯನ್ನು ನೋಡಬಹುದು.
그리스도의 증거를 믿고서 받아들이는 사람들은 아, 우리 주님은 바로 이런 분이셨구나 하는 것을 하는 사람이 있었고 아무리 하늘로서 내려온 생명의 것 만나의 실체라는 사실을 알려주어도 이 말씀을 누가 받아들일 수 있겠느냐?
ಕ್ರಿಸ್ತನ ಕುರಿತ ಸಾಕ್ಷಿಯನ್ನು ನಂಬಿ ಸ್ವೀಕರಿಸಿ, ಈತನು ನಿಜವಾಗಿಯೂ ನಮ್ಮ ಕರ್ತನು ಎಂದು ಧೈರ್ಯದಿಂದ ಹೇಳಿದವರಿದ್ದರು. ಎಷ್ಟಾದರೂ ಅವರು ಜೀವದ ರೊಟ್ಟಿಯ ಸತ್ಯತ್ವ, ಅಂದರೆ ಪರಲೋಕದಿಂದ ಬಂದ ಮನ್ನಾ ಎಂದು ಹೇಳಲ್ಪಟ್ಟಿದ್ದರೂ ಕೆಲವರು, ಇದು ಕಠಿಣವಾದ ಮಾತು, ಇದನ್ನು ಯಾರು ಕೇಳಾರು?
말씀이 참 어렵다.
ಇದು ಇನ್ನಷ್ಟು ಗೊಂದಲವನ್ನುಂಟು ಮಾಡುತ್ತದೆ ಎಂದು ಹೇಳಿದರು.
무슨 뜻인지 오히려 더 혼돈이 온다.
ಈ ಕಾರಣಕ್ಕಾಗಿ ಅನೇಕರು ಯೇಸುವಿನಿಂದ ದೂರ ಸರಿಯುವ ದೃಶ್ಯವನ್ನು ನಾವು ಯೋಹಾನನು ಅಧ್ಯಾಯ 6 ವಚನ 66ರಲ್ಲಿ ನೋಡಬಹುದು.
이렇게 해서 다 물러가는 장면을 요한복음 6장 66절에서 살펴볼 수가 있습니다.